ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಹೇಳಿದ್ರೆ ಕರ್ನಾಟಕ ಅಂತೇಳಿ ಆ ರೀತಿ ಒಂದು ಸದೃಢವಾಗಿ ಪಕ್ಷವನ್ನ ಕಟ್ಟೋದಕ್ಕೆ ಎಲ್ಲ ನಮ್ಮ ಪಕ್ಷದ ಹಿರಿಯರಿಗೆ ರಾಜ್ಯದಲ್ಲಿ ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರೇರಣೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ಕೃಷ್ಣ ಅಡ್ವಾಣಿ ಅವರು ಅನ್ನೋದನ್ನ ನಾ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವಾಗಲೇ ಕರ್ನಾಟಕಕ್ಕೆ ಬಂದಾಗಲೂ ಸಹ ಭಾಷೆಯ ಸಮಸ್ಯೆ ಇದ್ರೂ ಸಹ ಆ ವ್ಯತ್ಯಾಸನೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟೊಂದು ಆತ್ಮೀಯತೆಯಿಂದ ಕಾರ್ಯಕರ್ತರನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತನಾಡಿಸ್ತಾ ಇದ್ರು. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಒಂದು ಕಾಂಗ್ರೆಸ್ಸೇತರ ಪಕ್ಷ 5 ವರ್ಷಗಳ ಕಾಲ ಒಂದು ಸುಭದ್ರ ಸರ್ಕಾರವನ್ನ ನೀಡಿರ್ತಕ್ಕಂಥ ಕೀರ್ತಿನೂ ಕೂಡ ಅಂದಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಲ್ತದೆ ಅನ್ನೋದನ್ನ ಈ ಸಂದರ್ಭನ ನೆನಪು ಮಾಡ್ಕೊಳ್ತೇನೆ ಬಂಧುಗಳೇ.
ಅಂಧೇರಿ ಮೇ ಏಕ್ ಚಿಂಗಾರಿ ಅಟಲ್ ಬಿಹಾರಿ ಅಟಲ್ ಬಿಹಾರಿ. ದೇಶದ ಒಬ್ಬ ಉತ್ತಮ ಕವಿ, ಬರಹಗಾರ, ಒಬ್ಬ ಮುತ್ಸದಿ ಹಾಗೂ ಸಹೃದಯ ರಾಜಕಾರಣಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಕರ್ನಾಟಕದ ನಡುವೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಪಕ್ಷದ ಕಾರ್ಯಕರ್ತರೊಂದಿಗೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ, ಕೇಳಿದ್ದೇವೆ ಬಂಧುಗಳೇ. ಅಟಲ್ಜಿ ಅಂತ ಕೇಳಿದ ತಕ್ಷಣ ನಮಗೊಂದು ಪ್ರೇರಣೆ ಆಗ್ತದೆ. ನಂಗೆ ಇನ್ನೂ ಕೂಡ ನೆನಪಿದೆ, 1995-96ರಲ್ಲಿ ನೋಡಿ ಆಗಿನ ಕಾಲಘಟ್ಟ ಹೇಗಿತ್ತು, ಈಗಿನ ಕಾಲಘಟ್ಟ ಹೇಗಿದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕರ್ನಾಟಕಕ್ಕೆ ಬರ್ತಾರೆ, ಬೆಂಗಳೂರಿಗೆ ಬರ್ತಾರೆ, ಅಥವಾ ಶಿವಮೊಗ್ಗಕ್ಕೆ ಬರ್ತಾರೆ, ಅಥವಾ ಯಾವುದೇ ಜಿಲ್ಲೆಗೆ ಬರ್ತಾರೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಭಾಜಪದ ಧ್ವಜವನ್ನ, ಆ ಕಂಬವನ್ನ ಏರಿ ಕಟ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ಅಟಲ್ಜಿ ಬರ್ತಾರೆ ಅಂದ್ರೆ ಸಾಕು, ಆ ರೀತಿ ಒಂದು ಪ್ರೇರಣೆ ನಮ್ಮ ಕಾರ್ಯಕರ್ತರಲ್ಲಿ ಆ ದಿನಮಾನಗಳಲ್ಲಿ ಬರ್ತಾ ಇತ್ತು. ನಾನು ಕೂಡ ಕೆಲವು ಘಟನೆಗಳನ್ನ ಈ ಸಂದರ್ಭ ನೆನಪು ಮಾಡ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ. 1999ರಲ್ಲಿ ಜೆ.ಎಚ್. ಪಟೇಲ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು. ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷರಿದ್ರು. ಯಡಿಯೂರಪ್ಪನವರು ಅಂತೇಳಿ ನಿಮ್ಗೆ ಗೊತ್ತಿದೆ, ಹೋರಾಟಗಾರ. ರಾಜ್ಯಾದ್ಯಂತ ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ಶಂಕರಮೂರ್ತಿಗಳು, ರಾಮಚಂದ್ರಗೌಡರು, ಪಕ್ಷದ ಎಲ್ಲ ಹಿರಿಯ ಮುಖಂಡರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅಂದಿನ ಜನತಾ ಸರ್ಕಾರದ ವಿರುದ್ಧ, ಜೆ.ಎಚ್. ಪಟೇಲ್ ಸರ್ಕಾರದ ವಿರುದ್ಧ ಒಂದು ಜನಾಂದೋಲನವನ್ನ ಮಾಡ್ಕೊಂಡು ಬಂದ್ರು. ಅಂತಿಮವಾಗಿ ಹುಬ್ಬಳ್ಳಿನಲ್ಲಿ ಒಂದು ಸಮಾವೇಶ, ಹುಬ್ಬಳ್ಳಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರವರೇ ಅತಿಥಿಗಳಾಗ ಆ ಕಾರ್ಯಕ್ರಮಕ್ಕೆ ಬಂದ್ರು. ವಿಶೇಷ ವಿಮಾನದಲ್ಲಿ ನೇರವಾಗಿ ಹುಬ್ಳಿಗೆ ಬಂದಿದ್ರು, ಅಲ್ಲ ವಿಶೇಷ ವಿಮಾನದಲ್ಲಿ ಬಂದು ಅಲ್ಲಿಗೆ ಹೆಲಿಕಾಪ್ಟರ್ ಬಂದಿದ್ರು. ಹುಬ್ಬಳ್ಳಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಬರ್ತಾರೆ ಅಂತೇಳಿ ಯಾವ ರೀತಿ ಜನಸ್ತೋಮ ಸೇರಿತ್ತು ಅಂತ ಹೇಳಿದ್ರೆ 2ರಿಂದ 3 ಲಕ್ಷ ಸಂಖ್ಯೆ ಆ ಹುಬ್ಬಳ್ಳಿಯಲ್ಲಿದ್ದಂಥ ನೆಹರು ಕ್ರೀಡಾಂಗಣದಲ್ಲಿ 2.5ರಿಂದ 3 ಲಕ್ಷ ಜನ ಅಟಲ್ ಬಿಹಾರಿ ವಾಜಪೇಯಿ ಬರ್ತಾರೆ ಅಂತೇಳಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರು. ನನಗೆ ಇನ್ನೂ ಕೂಡ ಕಣ್ಮುಂದೆ ಇದೆ. ಹಾಗೇನೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾರ್ಯಕ್ರಮ ನೋಡಿ ಅವ್ರಿಗೆ ಆಶ್ಚರ್ಯ ಆಯಿತು. ವಾಪಸ್ಸು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ವಾಪಸ್ ಹೆಲಿಕಾಪ್ಟರ್ನ ಏರಬೇಕು. ಯಡಿಯೂರಪ್ಪನವ್ರನ್ನ ಬಾಚಿ ತಪ್ಕೊಳ್ತಾರೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂದ್ರೆ ಅಲ್ಲಿರ್ತಕ್ಕಂಥ ಜನಸ್ತೋಮ, ಅವರ ಜಯಘೋಷಗಳು ಅದನ್ನೆಲ್ಲ ಕೇಳುವ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ರೀತಿ ಪುಳಕಿತರಾಗ್ತಾರೆ. ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವಾಗಲೇ ಕರ್ನಾಟಕಕ್ಕೆ ಬಂದಾಗಲೂ ಸಹ ಏನೇ ಭಾಷೆ ಸಮಸ್ಯೆ ಇದ್ರೂ ಸಹ ಪಕ್ಷದ ಮುಖಂಡರಲ್ಲಿ ಮತ್ತೆ ಕಾರ್ಯಕರ್ತರ ಜೊತೆ ಅಷ್ಟೇ ಆತ್ಮೀಯತೆಯಿಂದ, ಎಷ್ಟು ಆತ್ಮೀಯತೆಯಿಂದ ಮಾತನಾಡ್ತಾ ಇದ್ರು ಅಂತ ಹೇಳಿದ್ರೆ, ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಹಿರಿಯರು ಇಲ್ಲಿ ಕೂತಿದ್ದಾರೆ. ಭಾಷೆಯ ಸಮಸ್ಯೆ ಇದ್ರೂ ಸಹ ಆ ವ್ಯತ್ಯಾಸನೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟೊಂದು ಆತ್ಮೀಯತೆಯಿಂದ ಕಾರ್ಯಕರ್ತರನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತನಾಡಿಸ್ತಾ ಇದ್ರು. ಆ ದಿನಗಳು ನೆನ್ಪಾಡ್ಕೊಳ್ತಾ ಹೋದ್ರೆ ಹುಬ್ಳಿನಲ್ಲಿ ಸಮಾವೇಶ ಆಯಿತು. ಇನ್ನೇನು ಚುನಾವಣೆ ಘೋಷಣೆ ಆಗ್ತಕ್ಕಂಥ ಸಂದರ್ಭ, ರಾಜ್ಯದಲ್ಲಿ 1999ರಲ್ಲಿ ಇನ್ನೇನು ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದೇ ಬಿಡ್ತು ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಯಾಕೆಂದ್ರೆ ಅಂದಿನ ಸರ್ಕಾರದ ವಿರುದ್ಧ ಜನಾಕ್ರೋಶ ಆ ರೀತಿ ಇತ್ತು. ಇವತ್ತು ಹೇಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಇದೆಯೋ ಅವತ್ತು ಕೂಡ ಅಂದಿನ ಸರ್ಕಾರದ ವಿರುದ್ಧ ಜನಾಕ್ರೋಶ ಇತ್ತು. ಅಚಾನಕ್ ಆಗಿ ಯಡಿಯೂರಪ್ಪನವರಿಗೆ ದೂರವಾಣಿ ಕರೆ ಬರ್ತದೆ, ಬೆಂಗಳೂರಿಗೆ ದೆಹಲಿಗೆ ಬರಬೇಕು ಅಂತೇಳಿ. ಇನ್ನೇನು ಪಾರ್ಲಿಮೆಂಟರಿ ಬೋರ್ಡ್ ಮೀಟಿಂಗ್ ಫಿಕ್ಸ್ ಆಗಿರ್ತದೆ. ಯಡಿಯೂರಪ್ಪನವರೊಬ್ಬರೇ ದೆಹಲಿಗೆ ಹೋಗ್ತಾರೆ. ಆಶ್ಚರ್ಯ ಆಗ್ತದೆ, ಯಾಕೆ ಕರೆಸಿದ್ದಾರೆ ಅಂತೇಳಿ. ಯಡಿಯೂರಪ್ಪನವರು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಪಾರ್ಲಿಮೆಂಟರಿ ಬೋರ್ಡ್ ಮೀಟಿಂಗ್ ಶುರುವಾಗುವ ಮುಂಚಿತವಾಗಿ ಅಟಲ್ಜಿ ಯಡಿಯೂರಪ್ಪನವ್ರು ಕರೆದು ಹೇಳ್ತಾರೆ, ಯಡಿಯೂರಪ್ಪನವರೇ, ತಾವು ಜನತಾ ಪರಿವಾರದೊಂದಿಗೆ ಅಂದ್ರೆ 1999ರಲ್ಲಿ ಅಂದಿನ ಜನತಾ ಪರಿವಾರದ ಜೊತೆ ನಾವು ಹೊಂದಾಣಿಕೆ ಮಾಡ್ಕೋಬೇಕು, ಒಟ್ಟಿಗೆ ಚುನಾವಣೆಯನ್ನು ಎದುರಿಸಬೇಕು ಅಂತ ಹೇಳಿದಾಗ ಯಡಿಯೂರಪ್ಪನವ್ರಿಗೆ ಗಾಬರಿ ಆಗ್ತದೆ. ಏನ್ ಅಟಲ್ಜಿ ಅವರೇ ಏನ್ ಹೇಳ್ತಾ ಇದ್ದೀರಿ, ಕಳೆದ 2-3 ತಿಂಗಳಿಂದ ಸತತವಾಗಿ ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ದೇವೆ, ಜನಾಂದೋಲನ ಮಾಡಿದ್ದೇವೆ, ಈಗ ಅವ್ರ ಜೊತೆಲಿ ಇವತ್ತು ಹೊಂದಾಣಿಕೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಒಪ್ತಾರ, ಮತದಾರರು ಒಪ್ತಾರ ಅಂತೇಳಿ ಯಡಿಯೂರಪ್ಪ ಪ್ರಶ್ನೆ ಮಾಡಿದ್ರು. ಆಗ ಅಟಲ್ಜಿ ಒಂದು ಮಾತನ್ನು ಹೇಳ್ತಾರೆ ಯಡಿಯೂರಪ್ಪನವರಿಗೆ, ಯಡಿಯೂರಪ್ಪನವರೇ, ಇವತ್ತು ನಾಳೆ ನಡೀತಕ್ಕಂಥ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆ, ನಾವು ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೆ ಅಧಿಕಾರಕ್ಕೆ ಬರಬೇಕು, ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ನೀವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ನೋಡಿ, ಅದನ್ನು ಮೀರಿ ನಿಮ್ಗೆ ಇಲ್ಲ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ನೀವು ರಾಜ್ಯದ ಅಧ್ಯಕ್ಷ ನಿರ್ಧಾರ ತೆಗೆದುಕೊಳ್ಬೋದು, ನೀವು ನಿಮಗೇನು ಸರಿ ಅನ್ಸುತ್ತೆ ತೀರ್ಮಾನ ಮಾಡ್ಬೋದು ಅನ್ನೋ ಮಾತನ್ನ ಅವತ್ತು ಅಟಲ್ಜಿ ಅವ್ರು ಹೇಳಿದ್ರು. ನಿಮ್ಗೆ ಗೊತ್ತಿರಲಿ, ಅಟಲ್ಜಿ ಅವರ ಬಾಯಲ್ಲಿ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷರಿದ್ದೀರಿ, ಸ್ವತಂತ್ರ, ನೀವು ಏನ್ ಬೇಕಾದ್ರೂ ತೀರ್ಮಾನ ಮಾಡ್ಬೋದು ಅಂತ ಹೇಳಿದಾಗ ಯಡಿಯೂರಪ್ಪನವರ ಕಣ್ಣಲ್ಲಿ ಕಣ್ಣೀರು ಶುರುವಾಗ್ತದೆ. ಏನ್ ಅಟಲ್ಜಿ ಈ ಮಾತು ಹೇಳ್ತಾ ಇದ್ದೀರಿ, ನೀವತ್ತು ಏನ್ ಹೇಳ್ತಿರೋದ ನಿಮ್ಮ ಆದೇಶವನ್ನ ಪರಿಪಾಲನೆ ಮಾಡ್ತಕ್ಕಂಥ ನಾನೊಬ್ಬ ಪಕ್ಷದ ಕಾರ್ಯಕರ್ತ, ನೀವೇನು ಆದೇಶ ಮಾಡ್ತಾರೆ ಅದನ್ನು ಪರಿಪಾಲನೆ ಮಾಡ್ತೇನೆ, ನಿಮ್ಮ ಅಪೇಕ್ಷೆ ತಕ್ಕಂತೆ ನಾವು ಕೂಡ ನಿಮ್ಮ ಆದೇಶ ತಕ್ಕಂತೆ ನಾವು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತೇವೆ ಅಂತ ಹೇಳಿ ದೆಹಲಿಯಿಂದ ಸೀದಾ ಬೆಂಗಳೂರಿಗೆ ಬಂದು ಫಸ್ಟ್ ರಾಮಕೃಷ್ಣ ಹೆಗಡೆ ಮನೆಗೆ ಹೋಗ್ತಾರೆ. ರಾಮಕೃಷ್ಣ ಹೆಗಡೆ ಅವರ ಮನೆಗೆ ಹೋಗಿ ಅವತ್ತು ಹೊಂದಾಣಿಕೆ ತೀರ್ಮಾನ ಆಗ್ತದೆ. ಅಂದ್ರೆ ಯಾಕೆ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅಟಲ್ಜಿ ಅವರೊಂದು ಮಾತು ಹೇಳಿದ್ರು ಅಂದ್ರೆ ಸಾಕು, ಕರ್ನಾಟಕ ಅಷ್ಟೇ ಅಲ್ಲ ಇಡೀ ದೇಶದಲ್ಲಿ ಇವತ್ತು ಅಟಲ್ಜಿ ಅಡ್ವಾಣಿಜಿ ಅವ್ರು ಹೇಳಿದ್ರು ಅಂತ ಹೇಳಿದ್ರೆ ಅದೇ ಅಂತಿಮವಾಗಿರ್ತಕ್ಕಂಥದ್ದು. ಈ ರೀತಿ ಒಂದು ದೇಶದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಂಘಟನೆಗೆ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಏನ್ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ
ಗರಡಿಯಲ್ಲಿ ಬೆಳೆದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ದೂರದೃಷ್ಟಿತ್ವ ಇಟ್ಕೊಂಡು ಪಕ್ಷವನ್ನ ಹೇಗೆ ಸಂಘಟನೆ ಮಾಡಬೇಕು, ಪಕ್ಷವನ್ನ ಹೇಗೆ ಬಲಪಡಿಸಬೇಕು, ನಾವ್ಯಾರು ಕೂಡ ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರ ಮತ್ತೊಂದು ಸಾಧನೆ ಏನಪ್ಪಾ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಒಂದು ಕಾಂಗ್ರೆಸ್ಸೇತರ ಪಕ್ಷಕ್ಕೆ, ಒಂದು ಕಾಂಗ್ರೆಸ್ಸೇತರ ಪಕ್ಷ ಭಾರತೀಯ ಜನತಾ ಪಾರ್ಟಿ 28ಕ್ಕೂ ಪಕ್ಷಗಳನ್ನ ಜೊತೆಗೂಡಿಸ್ಕೊಂಡು 5 ವರ್ಷಗಳ ಕಾಲ ಒಂದು ಸುಭದ್ರ ಸರ್ಕಾರವನ್ನ ನೀಡಿರ್ತಕ್ಕಂಥ ಕೀರ್ತಿನೂ ಕೂಡ ಅಂದಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಲ್ತದೆ ಅನ್ನೋದನ್ನ ಈ ಸಂದರ್ಭನ ನೆನಪಾಡ್ಕೊಳ್ತೇನೆ ಬಂಧುಗಳೇ. ಯಡಿಯೂರಪ್ಪನವ್ರ ಬಗ್ಗೆ ಎಷ್ಟು ಪ್ರೀತಿ ಇತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅಂತ ಹೇಳಿದ್ರೆ ನಮ್ಗೆಲ್ಲ ನೆನಪಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವುದೇ ಒಂದು ಜನ್ಮದಿನ ಆಚರಣೆಗೆ ಅಲ್ಲೂ ಕೂಡ ಹೋಗಿರ್ತಕ್ಕಂಥವ್ರಲ್ಲ. ಬಹುಶಃ ಮೊಟ್ಟ ಮೊದಲ ಬಾರಿಗೆ ಯಡಿಯೂರಪ್ಪನವರ ಒಂದು ಜನ್ಮದಿನ ಕಾರ್ಯಕ್ರಮ ಅಂತೇಳಿ ನಿಶ್ಚಯ ಆಯ್ತು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ. ನಿಶ್ಚಯ ಆದಂತ ಸಂದರ್ಭದಲ್ಲಿ ಕಾರಣಾಂತರಗಳಿಂದ ಕಾರ್ಯಕ್ರಮ ಅಟಲ್ಜಿ ಬರೋದಿಲ್ಲ ಅನ್ನುವ ಚರ್ಚೆಗಳು ಕೂಡ ಸಾಕಷ್ಟು ಆಗಿತ್ತು. ಆದ್ರೆ ಅಟಲ್ಜಿ ಅವರು ಇಲ್ಲ, ಯಡಿಯೂರಪ್ಪನವರ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಾವು ತಪ್ಪಿಸೋದಿಲ್ಲ ಅಂತೇಳಿ ಏನೇ ಒತ್ತಡ ಇದ್ರೂ ಸಹ ಅಟಲ್ಜಿ ಅವರು ಬಂದು ಬೆಂಗಳೂರಿನಲ್ಲಿ ಯಡಿಯೂರಪ್ಪನವರ ಒಂದು ಷಷ್ಠಾಬ್ದ ಜನ್ಮದಿನ ಕಾರ್ಯಕ್ರಮದಲ್ಲೂ ಕೂಡ ಬಂದು ಹೋಗಿರ್ತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭ ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. 99ರಲ್ಲಿ ಯಡಿಯೂರಪ್ಪರು ಚುನಾವಣೆ ಸೋಲ್ತಾರೆ, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಕೇಂದ್ರದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅನ್ನುವ ವಾತಾವರಣ ಇದ್ರೂ ಸಹ ಯಡಿಯೂರಪ್ಪರು 99ರಲ್ಲಿ ಮೊದಲ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋಲ್ ಕಾಣ್ತಾರೆ. ಸೋತು ಮನೇಲಿದ್ದಂತ ಸಂದರ್ಭದಲ್ಲಿ ಅಟಲ್ಜಿ ಅವರು ಅಂದೇ ಅವತ್ತು ಪ್ರಮೋದ್ ಮಹಾಜನ್ ಅವ್ರಿಗೆ ಹೇಳಿ, ಇಲ್ಲ ಕರ್ನಾಟಕದ ರಾಜಕೀಯ ದೃಷ್ಟಿಯಿಂದ ಯಾವುದೇ ಕಾರಣ, ಕರ್ನಾಟಕದ ಪಕ್ಷದ ಬೆಳವಣಿಗೆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವ್ರು ಮನೇಲಿ ಕುತ್ಕೋಬಾರ್ದು, ಅವರು ಸಂಸತ್ತಿಗೆ ಬರಬೇಕು, ರಾಜ್ಯಸಭಾ MP ಆಗಿ ಬರಬೇಕು, ಕೇಂದ್ರದಲ್ಲಿ ಸಚಿವರಾಗಬೇಕು, ಪ್ರಮೋದ್ ಮಹಾಜನ್ಜಿ ನೀವು ಒಪ್ಪಿಸ್ಬೇಕು ಯಡಿಯೂರಪ್ಪನವರ ಅನ್ನೋ ಮಾತನ್ನು ಕೂಡ ಅವತ್ತು ಹೇಳಿರ್ತಕ್ಕಂಥದ್ದನ್ನು ಕೂಡ ಈ ಸಂದರ್ಭ ಸ್ಮರಣೆ ಮಾಡ್ತೇನೆ. ಯಾಕೆ ಇದನ್ನ ನೆನ್ಪು ಮಾಡ್ಕೊಳ್ತೇನೆ ಅಂತ ಹೇಳಿದ್ರೆ, ಅಟಲ್ಜಿ ಅವರು ಯಾವುದೇ ಎಷ್ಟೇ ಉನ್ನತ ಹುದ್ದೆಗೆ ಹೋದ್ರೂ ಸಹ ಯಡಿಯೂರಪ್ಪನವ್ರನ್ನ ಒಳಗೊಂಡಂತೆ ರಾಜ್ಯದ ಮತ್ತು ದೇಶದ ಯಾವುದೇ ಒಬ್ಬ ಪಕ್ಷದ ಕಾರ್ಯಕರ್ತರ ಬಗ್ಗೆ ಅಷ್ಟೇ ಒಂದು ಪ್ರೀತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು, ಅಷ್ಟೇ ಒಂದು ವಿಶ್ವಾಸನ ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ನಾನು ಒಂದೇ ಮಾತಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ಗೊತ್ತಿದೆ, ಇವತ್ತು ಯಾವ ಹಿರಿಯರಾಗಿರ್ತಕ್ಕಂಥ ರೈತ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ಮಾನ್ಯ ಶಂಕರ್ ಮೂರ್ತಿ ಅವರು, ನಾವು ಈ ಸಂದರ್ಭ VS Acharya, MR Tanga, ಈ ರೀತಿ ಅನೇಕ ಹಿರಿಯರನ್ನು ಇವತ್ತು ನೆನಪು ಮಾಡ್ಕೋಬೇಕಾಗ್ತದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಸಂದರ್ಭದಲ್ಲಿ ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಹೇಳಿದ್ರೆ ಕರ್ನಾಟಕ ಅಂತೇಳಿ ಆ ರೀತಿ ಒಂದು ಸದೃಢವಾಗಿ ಪಕ್ಷವನ್ನ ಕಟ್ಟೋದಕ್ಕೆ ಎಲ್ಲ ನಮ್ಮ ಪಕ್ಷದ ಹಿರಿಯರಿಗೆ ರಾಜ್ಯದಲ್ಲಿ ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರೇರಣೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ಕೃಷ್ಣ ಅಡ್ವಾಣಿ ಅವರು ಅನ್ನೋದನ್ನ ನಾ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಮಾನ್ಯ ಸಂತೋಷ್ ಅವರ ಮಾತನ್ನ ಕೇಳಬೇಕು ಅಂತ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ಪರಿಸ್ಥಿತಿ ಇವತ್ತು ರಾಜ್ಯದ ಜನ ಎದುರಿಸ್ತಿದ್ದಾರೆ ಅಂತ ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ. ರಾಜ್ಯದಲ್ಲಿ ಇವತ್ತು ರೈತರು, ಬಡವರು, ಹಿಂದುಳಿದ ವರ್ಗಗಳು, ಶೋಷಿತ ಸಮುದಾಯಗಳು ಇವತ್ತು ಈ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಇವತ್ತು ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಇವತ್ತು ಆಡಳಿತ ಪಕ್ಷಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ವಿರೋಧ ಪಕ್ಷಕ್ಕೆ ಇನ್ನೂ ಹೆಚ್ಚು ಜವಾಬ್ದಾರಿ ನಮ್ಗೆ ಇರ್ತಕ್ಕಂಥದ್ದು. ಹಾಗಾಗಿ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ನಾವುಗಳು ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಪುನರ್ ಪ್ರತಿಷ್ಠಾಪನೆ ಆಗ್ಬೇಕು ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ತನ್ನ ಸ್ವಂತ ಶಕ್ತಿಯ ಮೇಲೆ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ನನ್ನನ್ನು ಒಳಗೊಂಡಂತೆ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಶಾಸಕರು, ಪಕ್ಷದ ಹಿರಿಯರು ಹೇಗೆ ಅಟಲ್ಜಿ ಅವರು ನಮ್ಮ ಕಾರ್ಯಕರ್ತರಿಗೆ ಗೌರವನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು, ನಾವು ನೀವು ಎಲ್ಲರೂ ಸೇರಿ ಮತ್ತೊಮ್ಮೆ ಕಾರ್ಯಕರ್ತರನ್ನ ಗೌರವದಿಂದ ನಡೆಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದೇ ಆದಲ್ಲಿ ನಿಶ್ಚಿತವಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತದೆ. ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತಾ ಇರ್ತೇನೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತರ್ತಕ್ಕಂಥದ್ದು ಕಷ್ಟದ ಕೆಲಸ ಅಲ್ಲ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ ಕೃಷ್ಣ ಅದ್ವಾನಿ ಅವರು, ಮುರಳಿ ಮನೋಹರ್ ಜೋಶಿ ಅವರು, ಇವತ್ತು ನಮ್ಮ ದೇಶ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವು ಸಾಗಿದ್ದೇ ಆದ್ರೆ ನಾವು ರಾಜ್ಯದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ಮತದಾರರಿಗೆ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ವಿಶ್ವಾಸ ಬರುವ ಮುಂಚಿತವಾಗಿ, ಮತದಾರರಿಗೆ ನಮ್ಮ ಪಕ್ಷದ ಮುಖಂಡರ ಬಗ್ಗೆ ವಿಶ್ವಾಸ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಕಾರ್ಯಕರ್ತರಿಗೆ ಮೊದಲು ನಮ್ಮ ಬಗ್ಗೆ ವಿಶ್ವಾಸ ಬರಬೇಕು. ಆ ರೀತಿ ನಮ್ಮ ಕಾರ್ಯಕರ್ತರಿಗೆ ವಿಶ್ವಾಸ ಬರ್ತಕ್ಕಂಥ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸೇರಿ ಒಟ್ಟಾಗಿ ಒಂದಾಗಿ ದುಡಿಯೋಣ, ಪಕ್ಷವನ್ನ ಬಲಪಡಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಅಟಲ್ಜಿ ಅವರು, ಲಾಲ್ ಕೃಷ್ಣ ಅಡ್ವಾಣಿ ಅವರು, ಮುರಳಿ ಮನೋಹರ್ ಜೋಶಿ ಅವರು, ಇವತ್ತು ನರೇಂದ್ರ ಮೋದಿಜಿ ಅಂತಕ್ಕಂಥ ಪುಣ್ಯಾತ್ಮ ಇವತ್ತು ದೇಶವನ್ನ ಮುನ್ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಪಕ್ಷದಲ್ಲಿ ನಾವು ಕಾರ್ಯಕರ್ತರಾಗಿ ಇವತ್ತು ದುಡಿತಾ ಇದ್ದೇವೆ ಅಂತಕ್ಕಂಥದ್ದೇ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅನ್ನೋದನ್ನ ಈ ಸಂದರ್ಭ ನೆನಪು ಮಾಡಿಕೊಳ್ತಾ ತುಂಬಾ ಸಂತೋಷ ಆಗಿದೆ. ಅಂತ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಹಿರಿಯರು, ಅನೇಕ ಗಣ್ಯರು ಇವತ್ತು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.